ನಿಮಗೆಲ್ಲರಿಗೂ Teja science and maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು 5ನೇ ತರಗತಿ ಗಣಿತ ಭಾಗ 2ರಲ್ಲಿ 2ನೇ ಅಧ್ಯಾಯ ಭಾಗಾಕಾರ. ಈ ಅಧ್ಯಾಯದಲ್ಲಿ ಅಭ್ಯಾಸ 2.1 ಇದರಲ್ಲಿ ಮುಖ್ಯ ಪ್ರಶ್ನೆ 4 ಮಾಡೋಣ. ಒಂದನೇ ಉಪಪ್ರಶ್ನೆ 24,658 ಭಾಗಿಸು 2. ಈ ಪ್ರಶ್ನೆಗೆ ಏನು ಮಾಡಬೇಕಂದ್ರೆ ಭಾಗಲಬ್ಧ ಮತ್ತು ಶೇಷ ಅಂದರೆ ಹಿಂದಿನ ಪ್ರಶ್ನೆಗಳು ಯಾವ ರೀತಿ ಮಾಡಿದ್ವಲ್ಲ ಅದೇ ರೀತಿ ಎಂಬುದು ಇಲ್ಲಿ ಈ ಪ್ರಶ್ನೆಯನ್ನು ಮಾಡಬೇಕು. ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯಬೇಕು. ಪರಿಹಾರದಲ್ಲಿ ಮತ್ತೊಂದು ಸಲ ಬರಬೇಕು. 24,658 ಭಾಜ್ಯದಲ್ಲಿ 2 ಎಂಬುದು ಭಾಜಕದಲ್ಲಿ 2ರಿಂದ ಇದನ್ನು ಭಾಗಾಕಾರ ಮಾಡಬೇಕು. ಎರಡನ್ನು 2 1 2, 2ರಲ್ಲಿ 2 ಕಳೆದಾಗ 0, 4ನ್ನು ಕೆಳಗಿಳಿಸ್ಕೋಬೇಕು. 2 2 4, 4ರಲ್ಲಿ 4ನ್ನು ಕಳೆದಾಗ 0, 6ನ್ನು ಕೆಳಗಿಳಿಸ್ಕೋಬೇಕು. 6ರಲ್ಲಿ 6, 6 2 3 6, 6ರಲ್ಲಿ 6ನ್ನು ಕಳೆದಾಗ 0, 5ನ್ನು ಕೆಳಗಿಳಿಸ್ಕೋಬೇಕು. 2 2 4, 5ರಲ್ಲಿ 4ನ್ನು ಕಳೆದಾಗ 1, ಇದನ್ನು 8ದ 8ನ್ನು ಕೆಳಗಿಳಿಸ್ಕೊಂಡಾಗ 18 ಆಗುತ್ತದೆ. 2 9 18, 18ರಲ್ಲಿ 8ರಲ್ಲಿ 8 ಕಳೆದ 0, 9ರಲ್ಲಿ ಇದು 1ರಲ್ಲಿ 1 ಕಳೆದ 0. ಆದ್ದರಿಂದ ಭಾಗಲಬ್ಧ 12,329, ಶೇಷ 0. ಇದು ಒಂದನೇ ಮುಖ್ಯ ಉಪಪ್ರಶ್ನೆ ಮುಗೀತು. ಎರಡನೇ ಉಪಪ್ರಶ್ನೆ 14,005 ಭಾಗಿಸು 7. 7 ಎಂಬುದು ಭಾಜಕದಲ್ಲಿ ಬರ್ಕೊಳ್ಬೇಕು. 14,005 ಭಾಜದಲ್ಲಿ ಬರ್ಕೊಳ್ಬೇಕು. 7 ಮಗ್ಯದಲ್ಲಿ 1 ಬರ್ತಿಲ್ಲ ನೋಡ್ಕೊಳ್ಬೇಕು. ನೋಡಿದಾಗ 7 ಮಗ್ಯದಲ್ಲಿ 1 ಬರೋದಿಲ್ಲ, ಆದ್ದರಿಂದ ಎರಡು ಜೊತೆಯಲ್ಲಿ ಸೇರಿ ತಗೋಬೇಕು. 14 ಆಗುತ್ತದೆ. ಅದು 7 ಮಗ್ಯದಲ್ಲಿ 14 ಆದ ಅಂತಂದಾಗ ಅದರ ಎಷ್ಟಲೇ ಅಂತ ಎರಡಲೇ 7 2 14. ಅದರಿಂದ ಮೈನಸ್ ಚಿಹ್ನೆಯನ್ನು ಹಾಕಿ 4ರಲ್ಲಿ 4 ಕಳೆದಾಗ 0, 1ರಲ್ಲಿ 1 ಕಳೆದಾಗ 0, 0ವನ್ನು ಕೆಳಗೆ ಇಳಿಸ್ಕೊಂಡಾಗ 7 0 7 0, 0ರಲ್ಲಿ 0 ಕಳೆದಾಗ 0, ಇದನ್ನು ಇಳಿಸ್ಕೊಂಡಾಗ 0ನೇ, ಮತ್ತು ಇನ್ನೂ 0 ಬರ್ತದೆ. ಮತ್ತು 5 ಇಳಿಸ್ಕೊಂಡಾಗ 7 ಮಗ್ಯದ ಅಲ್ಲಿ ಬರೋದಿಲ್ಲ, ಅದರಿಂದ 0ಯನ್ನು ಇಲ್ಲಿ ಇಳಿಸ್ಕೋಬೇಕು. ಆದ್ದರಿಂದ ಭಾಗಲಬ್ಧ ಎಷ್ಟು ಅಂತಂದಾಗ 2000, ಶೇಷ ಎಷ್ಟು ಅಂತ ಅಂದಾಗ 5. ಇದು ಎರಡನೇ ಉಪಪ್ರಶ್ನೆ ಮುಗೀತು. ಮೂರನೇ ಉಪಪ್ರಶ್ನೆ 32,745 ಭಾಗಿಸು 10. ಇದು ಎಂಬುದು ಭಾಜದಲ್ಲಿ ಬರ್ಕೊಳ್ಬೇಕು, 19 ಭಾಜಕದಲ್ಲಿ ಬರ್ಕೊಳ್ಬೇಕು. ಈಗ 10 ಮಗ್ಯದಲ್ಲಿ 3 ಬರೋದಿಲ್ಲ, 3 ಬರೋದಿಲ್ಲ ಅಂತಂದಾಗ ಏನು ಮಾಡ್ಬೇಕಂದ್ರೆ ಎರಡು ಜೊತೆಯಲ್ಲಿ ತೆಗೆದುಕೊಳ್ಬೇಕು. ಜೊತೆಯಲ್ಲಿ ತೆಗೆದುಕೊಂಡಾಗ ಇದು 32 ಆಗುತ್ತದೆ. 10ರ ಮಗ್ಯದಲ್ಲಿ 32 ಬರೋದಿಲ್ಲ, 31 ಬರೋದಿಲ್ಲ. ಸಮೀಪದ ಅಂಕಿ ಸಂಖ್ಯೆ ಯಾವುದು ಅಂತಂದ್ರೆ 30. ಅದು ಎಷ್ಟಲೇ ಅಂತಂದ್ರೆ 10 3 30 ಇಲ್ಲಿ ಬರ್ಕೊಳ್ಬೇಕು.
ಎರಡರಲ್ಲಿ ಸೊನ್ನೆಯನ್ನು ಕಳೆದಾಗ 2, ಮೂರಲ್ಲಿ ಮೂರನ್ನು ಕಳೆದಾಗ 0. ಇಲ್ಲಿ ಪಕ್ಕದಲ್ಲಿ 7ದ ಅಂಕಿ, ಅದು 7 ಅಂಕಿಯನ್ನು ಕೆಳಗೆ ಇಳಿಸ್ಕೋಬೇಕು. ಈಗ 27 ಆಗುತ್ತದೆ. 7 ಹತ್ತರ ಮಗ್ಗದಲ್ಲಿ 27 ಬರೋದಿಲ್ಲ. ಬರೋದಿಲ್ಲ ಅಂತಂದ್ರೆ ಅದಕ್ಕಿಂತ ಚಿಕ್ಕದಾಗಿ ತೆಗೆದುಕೊಳ್ಬೇಕು. ಚಿಕ್ಕದಾಗಿ ಅಂತಂದ್ರೆ ಸಮೀಪದ ಅಂತಂದ್ರೆ 20 ಬರ್ತದೆ. ಎಷ್ಟಲೆ ಅಂತಂದಾಗ ಎರಡಲೆ. ಏಳರಾಗ 0 ಕಳೆದಾಗ 7, ಎರಡರಲ್ಲಿ 7 ಕಳೆದಾಗ 0. ಇಲ್ಲಿ ಪಕ್ಕದಾಗ 4 ಅದ, ನಾಲ್ಕನ್ನು ಕೆಳಗೆ ಇಳಿಸ್ಕೋಬೇಕು. ನಾಲ್ಕನ್ನು ಕೆಳಗೆ ಇಳಿಸ್ಕೊಂಡಾಗ 74 ಆಗುತ್ತದೆ. 7 ಹತ್ತರ ಮಗ್ಗದಲ್ಲಿ 74 ಬರೋದಿಲ್ಲ, 73 ಬರೋದಿಲ್ಲ, 72 ಬರೋದಿಲ್ಲ. ಆದರೆ ಇದರ ಸಮೀಪದ ಅಂತಂದ್ರೆ 70 ಬರ್ತದೆ. ಎಷ್ಟಲೆ ಅಂತಂದ್ರೆ ಏಳೆ, 10 ಏಳೆ 70. ನಾಲ್ಕರಲ್ಲಿ 0 ಕಳೆದಾಗ 4, ಏಳರಲ್ಲಿ 7 ಕಳೆದಾಗ 0. ಇಲ್ಲಿ ಎಷ್ಟು 4 ಉಳಿತು. ಇಲ್ಲಿ ಪಕ್ಕದಲ್ಲಿ 5 ಅದ, ಇದು ಐದನ್ನು ಕೆಳಗೆ ಇಳಿಸ್ಕೊಂಡಾಗ 45 ಆಗುತ್ತದೆ. ಹತ್ತರ ಮಗ್ಗದಲ್ಲಿ 45 ಬರೋದಿಲ್ಲ. ಸಮೀಪದ ಸಂಖ್ಯೆ ಅಂತಂದ್ರೆ 40, 10 ನಾಲ್ಕಲೆ 40. 5 ಮೈನಸ್ 0 ಅಂತಂದಾಗ 5, 4 ಮೈನಸ್ 4 ಅಂದಾಗ 0. ಇಲ್ಲಿಗೆ ನಿಲ್ಲಿಸ್ಬೇಕು. ಮತ್ತು ಮುಂದೆ ಏನದ ಅಂತಂದ್ರೆ ಭಾಗಲಬ್ಧ ಎಷ್ಟು ಅಂತಂದ್ರೆ 3574, ಶೇಷ ಎಷ್ಟು? 5. ಇದು ಮೂರನೇ ಉಪಪ್ರಶ್ನೆ ಮುಗೀತು. ಕೊನೆಯ ಪ್ರಶ್ನೆ ನಾಲ್ಕನೇ ಉಪಪ್ರಶ್ನೆ, 12,056 ಭಾಗಿಸು 12. 12 ಅಂಬುದು ಭಾಜಕದಲ್ಲಿ ಬರ್ಕೊಳ್ಬೇಕು, ಇದು ಅಂಬುದು ಭಾಜ್ಯದಲ್ಲಿ ಬರ್ಕೊಳ್ಬೇಕು. 12ರ ಮಧ್ಯದಲ್ಲಿ 1 ಬರ್ತಿಲ್ಲ ನೋಡ್ಕೊಳ್ಬೇಕು. 1 ಬರೋದಿಲ್ಲ. ಬರೋದಿಲ್ಲ ಅಂತಂದ್ರೆ ಇವು ಎರಡು ಜೊತೆಲಿ ತೆಗೆದುಕೊಳ್ಬೇಕು. ಜೊತೆಲಿ ತೆಗೆದುಕೊಂಡಾಗ 12 ಆಗುತ್ತೆ. 12 ಎಷ್ಟಲಿ 12 ಅದ, 12 ಒಂದಲೇ 12, ಎರಡರಲ್ಲಿ 2 ಕಳೆದಾಗ 0, ಒಂದರಲ್ಲಿ 1 ಕಳೆದಾಗ 0. ಪಕ್ಕದಾಗ 0 ಅದ, ಸೊನ್ನೆಯನ್ನು ಕಳಿಸ್ಕೋಬೇಕು. 0 ಎಂಬುದು 12 ಮಧ್ಯದಲ್ಲಿ ಬರೋದಿಲ್ಲ, ಅದರಿಂದ 0ವನ್ನು ಇಳಿಸ್ಕೋಬೇಕು. ಇಳಿಸ್ಕೊಂಡಾಗ ಇಲ್ಲಿ 5 ಅದ, ಐದನ್ನು ಕೆಳಗೆ ಇಳಿಸ್ಕೊಂಡಾಗ 5 ಕೂಡ 0 12 ಮಧ್ಯದಲ್ಲಿ ಬರೋದಿಲ್ಲ, ಅದರಿಂದ ಸೊನ್ನೆಯನ್ನು ಕೊಡಬೇಕು. ಸೊನ್ನೆಯನ್ನು ಕೊಟ್ಟಾಗ 6 ಎಂಬುದು ಕೆಳಗೆ ಬರ್ತದೆ, 56 ಆಗುತ್ತದೆ. 12 ಎಷ್ಟಲೇ 56 ಅಂತಂದ್ರೆ 56 12 ಮಧ್ಯದಲ್ಲಿ ಬರೋದಿಲ್ಲ. ಅದರ ಸಮೀಪದ ಸಂಖ್ಯೆ ಅಂತಂದ್ರೆ 48. ಎಷ್ಟಲೇ ಅಂತಂದ್ರೆ 12 ನಾಲ್ಕಲೇ 48, 6 16 ಅಂದ್ರೆ ಆರಲ್ಲಿ ಎಂಟನ್ನು ಕೊಳ್ಳೋಕ್ಕಾಗಲ್ಲ, ಈ ಕಡೆ ತೆಗೆದುಕೊಳ್ಬೇಕು. 16 ಆಗುತ್ತೆ. 16ರಲ್ಲಿ ಎಂಟನ್ನು ಕಳೆದಾಗ 8. ಇಲ್ಲಿ ಒಂದು ಐದು ಕೊಟ್ಟು ಐದು ಇತ್ತು, ಐದರಲ್ಲಿ ಒಂದು ಕೊಟ್ಟಾಗ 4 ಉಳಿತು, ನಾಲ್ಕರಾಗಿ 4 ಕಳೆದು 0. ಇಲ್ಲಿ ಆದ್ದರಿಂದ ಭಾಗಲಬ್ಧ ಎಷ್ಟು ಅಂತಂದ್ರೆ 1004, ಶೇಷ ಎಷ್ಟು? 8. ಇಲ್ಲಿಗೆ ಮುಖ್ಯ ಪ್ರಶ್ನೆ ನಾಲ್ಕನೇದು ಮುಗೀತು. ಐದನೇ ಮುಖ್ಯ ಪ್ರಶ್ನೆ, ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಅದರಲ್ಲಿ ಉಪಪ್ರಶ್ನೆ 1, ಒಬ್ಬ ಟೇಲರ್ನ ಹತ್ತಿರ 18 ಮೀಟರ್ ಅಂಗಿಯ ಬಟ್ಟೆ ಇದೆ. ಅವನು 9 ಅಂಗಿಗಳನ್ನು ಈ ಬಟ್ಟೆಯಿಂದ ಹೊಲಿಯಬಹುದು. ಹಾಗಾದರೆ ಒಂದು ಅಂಗಿಯನ್ನು ಹೊಲಿಯಲು ಎಷ್ಟು ಬಟ್ಟೆ ಬೇಕಾಗುತ್ತದೆ? ಇದನ್ನು ಪರಿಹಾರದಲ್ಲಿ ಬರೆಯೋಣ.
ಪರಿಹಾರದಲ್ಲಿ ಒಬ್ಬ ಟೇಲರ್ನ ಹತ್ತಿರ ಇರುವ ಅಂಗಿಯ ಬಟ್ಟೆ ಎಷ್ಟದ ಅಂತಂದ್ರೆ 18 ಮೀಟರ್ ಅದ ರೀ. ಈ ಬಟ್ಟೆಯಿಂದ ಹೊಲಿಯಬಹುದಾದ ಅಂಗಿಗಳ ಸಂಖ್ಯೆ ಎಷ್ಟು? 9 ಅಂಗಿಗಳನ್ನು ಹೊಲಿಯತ್ತಾನೆ ರೀ. ಆದರೆ ಅದರಿಂದ ಒಂದು ಅಂಗಿಯನ್ನು ಹೊಲಿಯಲು ಬೇಕಾಗುವ ಬಟ್ಟೆ ಎಷ್ಟು ಅಂತಂದ್ರೆ 18 ಭಾಗಿಸು 9 ಅಂದ್ರೆ 9 1 9, 9 2 18 ಅಂತಂದ್ರೆ 2 ಮೀಟರ್. ಎರಡನೇ ಉಪಪ್ರಶ್ನೆ, ಒಂದು ಬೈಕ್ 5 ಲೀಟರ್ ಪೆಟ್ರೋಲ್ನಲ್ಲಿ 240 ಕಿಲೋಮೀಟರ್ ದೂರ ಕ್ರಮಿಸುತ್ತದೆ. ಹಾಗಾದರೆ ಆ ಬೈಕ್ ಪ್ರತಿ ಲೀಟರ್ಗೆ ಎಷ್ಟು ದೂರ ಕ್ರಮಿಸುತ್ತದೆ? ಇದನ್ನು ಪರಿಹಾರದಲ್ಲಿ ಒಂದು ಬೈಕ್ ಕ್ರಮಿಸಿದ ಒಟ್ಟು ದೂರ ಎಷ್ಟು ಅಂತಂದಾಗ 240 ಕಿಲೋಮೀಟರ್ ದೂರ ಕ್ರಮಿಸ್ತದೆ ರೀ. ಆ ಬೈಕ್ ಎಷ್ಟು ಲೀಟರ್ ಬಳಸಿಕೊಂಡು 240 ಕಿಲೋಮೀಟರ್ ಕ್ರಮಿಸಿದೆ ಅಂತಂದಾಗ 5 ಲೀಟರ್ ಪೆಟ್ರೋಲ್ ಬಳಸಿ ಏನು ಮಾಡಿದ ಇಷ್ಟು ದೂರವನ್ನು ಕ್ರಮಿಸಿದ್ರಿ. ಈಗ ಆದ್ದರಿಂದ ಈ ಬೈಕು ಪ್ರತಿ ಲೀಟರ್ಗೆ ಎಷ್ಟು ದೂರ ಕ್ರಮಿಸಿದೆ ಅದನ್ನು ಏನು ಮಾಡಬೇಕು? ಭಾಗಾಕಾರ ಮಾಡಿದಾಗ 240ಕ್ಕೆ 5ರಿಂದ ಭಾಗಾಕಾರ ಮಾಡಿದಾಗ 5ರ ಮಧ್ಯದಲ್ಲಿ 2 ಬರೋದಿಲ್ಲ ಮಕ್ಕಳೇ. ಬರೋದಿಲ್ಲ ಅಂತಂದಾಗ ಏನು ಮಾಡಬೇಕು? 2 ಶೇರ್ ತಗೋಬೇಕು. ಶೇರ್ ತೆಗೆದು ಜೊತೆಯಲ್ಲಿ ತೆಗೆದುಕೊಂಡಾಗ ಎಷ್ಟು? 24 ಆಗುತ್ತದೆ. 5ರ ಮಧ್ಯದಲ್ಲಿ 24 ಬರೋಲ್ಲ ಅಂತಂದ್ರೆ ಸಮೀಪದ ಸಂಖ್ಯೆ ಯಾವ್ದು ಬರ್ತದೆ? 20 ಬರ್ತದೆ. ಅದು ಎಷ್ಟೇ ಅಂತಂದಾಗ 4ಲೆ. 5 4ಲೆ 20, 4ರಲ್ಲಿ 0 ಕಳೆದಾಗ 4, 5 2ರಲ್ಲಿ 2 ಕಳೆದಾಗ 0, ಇದು 0ಯನ್ನು ಕೆಳಗೆ ಇಳಿಸ್ಕೊಂಡಾಗ 5 ಮಧ್ಯದಲ್ಲಿ 40 ಬರುತ್ತದೆ. ಎಷ್ಟಲೆ ಅಂತಂದ್ರೆ 5 8ಲೆ 40, 0 0ಯಲ್ಲಿ 0 ಕಳೆದು 0, 4ರಲ್ಲಿ 4 ಕಳೆದು 0. ಎಷ್ಟು ಬಂತಂತಂದ್ರೆ 48 ಕಿಲೋಮೀಟರ್. ಎಷ್ಟು ರೀ ಅಂತಂದಾಗ 48 ಕಿಲೋಮೀಟರ್. ಒಂದು ಕಿಲೋಮೀಟರ್ಗೆ ಒಂದು ಪೆಟ್ರೋಲ್ನಲ್ಲಿ ಎಷ್ಟು ಕಿಲೋಮೀಟರ್ ಚಲಿಸಿದೆ ಅಂತಂದ್ರೆ 48 ಕಿಲೋಮೀಟ್ರನ್ನು ಚಲಿಸಿದೆ. ಇಲ್ಲಿ ಮೂರನೇ ಉಪಪ್ರಶ್ನೆ, ಶ್ರೀಧರನು ರೂಪಾಯಿ 946ಕ್ಕೆ 11 ಸಮಾನ ಬೆಲೆಯ ಆಟಿಕೆ ಸಾಮಾನುಗಳನ್ನು ಕೊಂಡನು. ಪ್ರತಿ ಆಟಿಕೆ ಬೆಲೆಯನ್ನು ಕಂಡು ಹಿಡಿಯಿರಿ. ಇದನ್ನು ಪರಿಹಾರದಲ್ಲಿ ಬರೆದಾಗ ಪರಿಹಾರ, ಶ್ರೀಧರನು ಕೊಂಡ ಸಾಮಾನುಗಳ ಬೆಲೆ ಎಷ್ಟು ರೂಪಾಯಿ ರೀ ಅಂತಂದ್ರೆ ರೂಪಾಯಿ 946. ಎಷ್ಟು ತೊಗೊಂಡಾನಂತಂದ್ರೆ ಅಂಥ ಸಾಮಾನುಗಳು ಶ್ರೀಧರನು ಕೊಂಡ ಆಟಿಕೆಗಳ ಸಂಖ್ಯೆ ಎಷ್ಟು? 11 ತೊಗೊಂಡೇನ್ರಿ. ಈಗ ನಮಗೆ ಏನು ಬೇಕಾಗ್ಯದ? ಪ್ರತಿ ಆಟಿಕೆ ಬೆಲೆ ಬೇಕಾಗ್ಯದ. ಅಂದ್ರೆ ನಾವೇನು ಮಾಡಬೇಕು? 11ರಿಂದ ಭಾಗಾಕಾರ ಮಾಡ್ಬೇಕು ರೀ. 11ರಿಂದ ಭಾಗಾಕಾರ ಮಾಡ್ಬೇಕಂದ್ರೆ ಈ ಮೊದಲನೇ ಅಂಕಿ 9 ಅದ ರೀ. 11ರ ಮಧ್ಯದಲ್ಲಿ 9 ಬರೋದಿಲ್ಲ. ಬರೋಲ್ಲ ಅಂತಂದ್ರೆ ಈ ಅಡ್ಡ ಜೊತೆಯಲ್ಲಿ ತೆಗೆದುಕೊಳ್ಬೇಕು. ಜೊತೆಯಲ್ಲಿ ತೆಗೆದುಕೊಂಡಾಗ ಇದು ಎಷ್ಟು? 94 ಆಯಿತು. 11 ಎಷ್ಟೇ 94 ಅಂದ್ರೆ 11 9ಲೆ 11 8ಲೆ 11 ಎಂಟ್ಲೆ 88, 11 ಒಂಬತ್ತಲೆ 99 ಆಯ್ತು, ಹೆಚ್ಚಾಯ್ತದ ಮಕ್ಕಳೇ. ಅದಕ್ಕಿಂತ ಚಿಕ್ಕದು ತಗೋಬೇಕು ನಾವು, ಇದಕ್ಕಿಂತ ಚಿಕ್ಕದು ಬೇಕಾದ್ರೆ ಸಮಾನ ಬೇಕು. ಅಂದ್ರೆ ಇದು ಚಿಕ್ಕದು ಎಷ್ಟು ಅಂತ 88. ಈಗ ಏನು ಮಾಡಬೇಕು? 4ರಲ್ಲಿ 8ನ್ನು ಕಳಿಬೇಕು. 4ರಲ್ಲಿ 8 ಕಳಿಬೇಕು ಅಂತಂದ್ರೆ ಈ ಕಡೆ ಕೈಲೇ ತಗೋಬೇಕು. ಅಂತಂದ್ರೆ ಇದು 9, ಒಂಬತ್ತರಾಗಿನ 1 ಕೊಟ್ಟರೆ ಇಲ್ಲಿ ಎಷ್ಟು ಉಳಿತು? 8 ಉಳಿತು. ಇಲ್ಲಿ 14 ಆಯ್ತು. 14ರಲ್ಲಿ 8ನ್ನು ಕಳೆದಾಗ 6, 8ರಲ್ಲಿ 8 ಕಳೆದಾಗ 0. ಇಲ್ಲಿ ಏನದ ಅಂತಂದ್ರೆ 6 ಉಳಿತದೆ. ಅದು 6ನ್ನು ಕೆಳಗಿಳಿಸ್ಕೋಬೇಕು. 11 ಮಗ್ಗದಲ್ಲಿ 6 ಬರ್ತಿಲ್ಲ ನೋಡ್ಕೊಳ್ಬೇಕು. 6 ಬರೋದ್ರಿಂದ ಎರಡು ಜೊತೆಲಿ ತೆಗೆದೊಳಗೆ ಅದು 66 ಆಗುತ್ತೆ. ಎಷ್ಟಲೆ ಅಂತ 11 6ಲೆ 66, 6ರಲ್ಲಿ 6 ಕಳೆದಾಗ 0, 6ರಲ್ಲಿ 6 ಕಳೆದಾಗ 0. ಆದ್ದರಿಂದ ಒಂದು ಆಟಿಕೆಯ ಬೆಲೆ ರೂಪಾಯಿ 86. ಇಲ್ಲಿಗೆ ಮೂರನೇ ಮುಖ್ಯ ಪ್ರಶ್ನೆ ಮುಗೀತು. ನಾಲ್ಕನೇ ಉಪಪ್ರಶ್ನೆ, ಒಬ್ಬ ವ್ಯಕ್ತಿಯ ವಾರ್ಷಿಕ ಆದಾಯವು ರೂಪಾಯಿ 90,912. ಅವನ ಒಂದು ತಿಂಗಳಿನ ಆದಾಯವನ್ನು ಕಂಡುಹಿಡಿಯಿರಿ. ಈ ಒಂದು ವ್ಯಕ್ತಿಯ ಆದಾಯ ಎಷ್ಟದ ರೀ? 90,912 ರೂಪಾಯಿ ಅದ. ಆದರೆ ಒಂದು ವರ್ಷಕ್ಕೆ, ಒಂದು ವರ್ಷ ವಾರ್ಷಿಕ ಅಂತ ವರ್ಷಕ್ಕೆ ಇಷ್ಟು ಅದ ರೀ, ಅಂದ್ರೆ ತಿಂಗಳಿಗೆ ಎಷ್ಟು ಅಂತಂದು ಕಂಡು ಹಿಡಿಬೇಕು ರೀ. ಇದನ್ನು ಪರಿಹಾರದಾಗ ಬರೆಯೋಣ. ಪರಿಹಾರದಲ್ಲಿ ಒಬ್ಬ ವ್ಯಕ್ತಿಯ ವಾರ್ಷಿಕ ಆದಾಯ ಒಂದು ವರ್ಷಕ್ಕೂ 90,912 ಅದ ರೀ. ಆದರೆ ಒಂದು ವರ್ಷದಲ್ಲಿರುವ ತಿಂಗಳುಗಳ ಸಂಖ್ಯೆ, ಒಂದು ವರ್ಷಕ್ಕೆ ಎಷ್ಟು ತಿಂಗಳುಗಳವ ಅಂತಂದ್ರೆ 12 ತಿಂಗಳುಗಳವ ರೀ. ನಮಗೆ ಏನು ಬೇಕಾಗ್ಯದ? ಒಂದು ತಿಂಗಳಿನ ಆದಾಯ ಬೇಕಾಗ್ಯದ. ಆದ್ದರಿಂದ 12ರಿಂದ ಇದಕ್ಕೆ ಏನು ಮಾಡಬೇಕು? ಭಾಗಾಕಾರ ಮಾಡಬೇಕು. 12ರಿಂದ ಭಾಗಾಕಾರ ಮಾಡಿದಾಗ 12ರ ಮಧ್ಯದಲ್ಲಿ 9 ಬರೋದಿಲ್ಲ. ಅದರಿಂದ ಏನು ಮಾಡ್ಬೇಕಂದ್ರೆ ಎರಡು ಸೇರಿ ತಗೋಬೇಕು. ಎಷ್ಟಾಯ್ತು? 90 ಆಯ್ತದ. 12 ಎಷ್ಟು 90 ಅದ. 12ರ ಮಧ್ಯದಲ್ಲಿ 90 ಬರೋದಿಲ್ಲ. ಆದ್ದರಿಂದ ಅದರ ಸಮೀಪದ ಸಂಖ್ಯೆ ಯಾವುದು? 90, ಇದು 84 ಬರ್ತದೆ. ಎಷ್ಟಲೇ ಅಂತಂದ್ರೆ ಏಳೆ, 12 ಏಳೆ 84. ಇಲ್ಲಿ ಎಷ್ಟು ಬರಬೇಕು? 7 ಬರಬೇಕು. ಇಲ್ಲಿ 84 ಬರಬೇಕು. ಇಲ್ಲಿ ಮೈನಸ್ ಚಿಹ್ನೆ ಹಾಕಿದಾಗ 10ರಲ್ಲಿ 4ನ್ನು ಕಳೆದಾಗ 6, 8ರಲ್ಲಿ 8 ಕಳೆದಾಗ 0. ಮತ್ತು ಇಲ್ಲಿ ಪಕ್ಕದಲ್ಲಿ 9 ಅದ, ಆ 9ನ್ನು ಕೆಳಗೆ ಇಳಿಸ್ಕೋಬೇಕು. 12ರ ಮಧ್ಯದಲ್ಲಿ 9 ಬರೋದಿಲ್ಲ. ಸಮೀಪದ ಸಂಖ್ಯೆ ಅಂತಂದ್ರೆ 60 ಬರುತ್ತೆ. ಎಷ್ಟಲೇ ಅಂತಂದ್ರೆ 5ಲೆ 60. 9ರಲ್ಲಿ 0 ಕಳೆದಾಗ 9, ಇದನ್ನು 6ರಲ್ಲಿ 6 ಕಳೆದಾಗ 0. ಇದನ್ನು ಕೆಳಗಿಳಿಸ್ಕೊಂಡಾಗ 1 ಆಗುತ್ತದೆ, 91 ಆಗುತ್ತದೆ. 12ರ ಮಧ್ಯದಲ್ಲಿ 91 ಬರೋದಿಲ್ಲ. ಆದ್ದರಿಂದ ಏನು ಮಾಡ್ಬೇಕಂತಂದ್ರೆ ಸಮೀಪದ ಸಂಖ್ಯೆ 94. ಎಷ್ಟಲೇ ಅಂತಂದ್ರೆ ಮತ್ತು 7. ಇಲ್ಲಿ ಮ್ಯಾಲೆ ಬರಿತೀನಿ ಮಕ್ಕಳೇ.
12 ಏಳೇ 84, 11ರಲ್ಲಿ 4ನ್ನು ಕಳೆದಾಗ 7, 8ರಲ್ಲಿ 8 ಕಳೆದಾಗ 0. ಇಲ್ಲಿ 2 ಉಳಿಯುತ್ತದೆ. ಆ 2 ಅಂಬುದು ಇಲ್ಲಿ ಕೆಳಗೆ ಇಳಿಸ್ಕೊಂಡಾಗ 72 ಆಗುತ್ತೆ. 12ರ ಮಗ್ಗದಲ್ಲಿ 72 ಬರುತ್ತದೆ. ಎಷ್ಟಲೇ ಅಂತಂದಾಗ 12 ಆರಲೇ 72, ಆರಲ್ಲಿ ಎರಡಲ್ಲಿ 2 ಕಳೆದ 0, ಏಳರಲ್ಲಿ 7 ಕಳೆದು 0. ಆದ್ದರಿಂದ ಆ ವ್ಯಕ್ತಿಯ ಒಂದು ತಿಂಗಳಿನ ಆದಾಯ ರೂಪಾಯಿ 7,576 ರೂಪಾಯಿ. ಇಲ್ಲಿಗೆ ನಾಲ್ಕನೇ ಉಪಪ್ರಶ್ನೆ ಮುಗೀತು. ಐದನೇ ಉಪಪ್ರಶ್ನೆ, ಒಂದು ಕಾರಿನ ಕಾರ್ಖಾನೆಯು 13 ತಿಂಗಳಲ್ಲಿ 14,820 ಕಾರುಗಳನ್ನು ಉತ್ಪಾದಿಸುತ್ತದೆ. ಕಾರಿನ ಕಾರ್ಖಾನೆಯು ಒಂದು ತಿಂಗಳಿನಲ್ಲಿ ಉತ್ಪಾದಿಸುವ ಕಾರುಗಳ ಸಂಖ್ಯೆಯನ್ನು ಕಂಡು ಹಿಡಿಯಿರಿ. ಇದು ಒಂದು ಕಾರ್ಖಾನೆ ಆದರೆ ಅದು ಏನು ಮಾಡ್ತದೆ ಅಂತಂದ್ರೆ 13 ತಿಂಗಳಲ್ಲಿ 14,420 ಕಾರುಗಳನ್ನು ತಯಾರಿಸ್ತದೆ. ಆದರೆ ಒಂದು ತಿಂಗಳಿನಲ್ಲಿ ಎಷ್ಟು ಅಂಬೋದು ನಮಗೆ ಏನು ಮಾಡಬೇಕಾಗ್ಯದ, ಕಂಡುಹಿಡಿಬೇಕಾದ. ಆದ್ದರಿಂದ ನಾವೇನು ಮಾಡೋಣ, ಪರಿಹಾರದಲ್ಲಿ ಕಂಡು ಹಿಡಿಯೋಣ. ಪರಿಹಾರ: ಒಂದು ಕಾರ್ಖಾನೆಯು ಉತ್ಪಾದಿಸಿದ ಕಾರುಗಳು ಎಷ್ಟು ಅಂತ 14,820. ಆದ್ದರಿಂದ 14,820 ಕಾರುಗಳನ್ನು ಎಷ್ಟು ತಿಂಗಳಲ್ಲಿ ತಯಾರಿಸಿದೆ? ಎಷ್ಟು ತಿಂಗಳಲ್ಲಿ ತಯಾರಿಸಿದಂಥದ್ದು? 13 ತಿಂಗಳಲ್ಲಿ. ಅದನ್ನು ನಮಗೆ ಏನು ಬೇಕಾಗ್ಯದ, ಒಂದು ತಿಂಗಳಿನಲ್ಲಿ ಉತ್ಪಾದಿಸುವ ಕಾರುಗಳ ಸಂಖ್ಯೆ ಬೇಕಾಗ್ಯದ. ಆದ್ದರಿಂದ ಏನು ಮಾಡ್ಬೇಕಂತಂದ್ರೆ 13ರಿಂದ 14,820ಕ್ಕೆ ಭಾಗಾಕಾರ ಮಾಡ್ಬೇಕು. ಈ 13 ಮಗ್ಯದಲ್ಲಿ ಒಂದು ಬರೋದಿಲ್ಲ, ಬರೋದಿಲ್ಲ ಅಂತಂದ್ರೆ ಏನು ಮಾಡ್ಬೇಕು, ಸೇಮ್ ಹಾಗೆ ಇಲ್ಲಿನ ತನಕ ಹೆಂಗೆ ಮಾಡಿದ್ವಿ ನೋಡ್ರಿ ಮಕ್ಕಳೇ, ಅದೇ ರೀತಿ ಮಾಡಬೇಕು. ಜೊತೆಯಲ್ಲಿ ತೆಗೆದುಕೊಳ್ಬೇಕು. ಜೊತೆಯಲ್ಲಿ ತೆಗೆದಾಗ 14 ಆಗದ. 13 ಎಷ್ಟಲೆ ಅಂತ 13 ಒಂದಲೇ 13, 4ರಲ್ಲಿ 1 ಕಳೆದಾಗ 1, 1ರಲ್ಲಿ 1 ಕಳೆದಾಗ 0. ಮತ್ತೆ ಏನು ಮಾಡ್ಬೇಕು, ಇದು ಚಿಕ್ಕ ಪಕ್ಕದಲ್ಲಿದ್ದಂಥ ಅಂಕಿಯನ್ನು ಇಳಿಸ್ಕೋಬೇಕು. ಎಷ್ಟು? 18 ಆಯ್ತು. 13 ಎಷ್ಟಲೇ 18 ಅಂದ್ರೆ 13 ಒಂದಲೇ 13, 8ರಲ್ಲಿ 3ನ್ನು ಕಳೆದಾಗ 5, 4ರಲ್ಲಿ ಇದು 1ರಲ್ಲಿ 1 ಕಳೆದಾಗ 0. ಪಕ್ಕದಲ್ಲಿದ್ದಂಥ ಅಂಕಿ ಎಷ್ಟು? 2. 13 ಎಷ್ಟಲೇ 52, 13 ನಾಲ್ಕಲೇ 52, 2ರಲ್ಲಿ 2 ಕಳೆದ 0, 7ರಲ್ಲಿ 7 ಇದು 5ರಲ್ಲಿ 5 ಕಳೆದಾಗ 0. ಪಕ್ಕದಾಗ 0 ಅದ, ಇದು 0. ಇಲ್ಲಿ ಬರೋ ಬದಲಾಗಿ ನೀವು ನೇರವಾಗಿ ಇಲ್ಲಿ ಬರೋದು ನಡೀತದೆ. 0 0, 13 0 0 0. ಇಲ್ಲಿ ಎಷ್ಟು ಅಂತ 1140. ಆದ್ದರಿಂದ ಆ ಕಾರ್ಖಾನೆಯು ಒಂದು ತಿಂಗಳಿನಲ್ಲಿ ತಯಾರಿಸಿದ ಕಾರುಗಳ ಸಂಖ್ಯೆ ಎಷ್ಟಂತಂದ್ರೆ 1140 ಕಾರುಗಳನ್ನು ತಯಾರಿಸುತ್ತದೆ. ಐದನೇ ಉಪಪ್ರಶ್ನೆ ಮುಗೀತು ಮಕ್ಕಳೇ. ಮತ್ತು ಅಭ್ಯಾಸ 2.1 ಕೂಡ ಇಲ್ಲಿಗೆ ಮುಗೀತು.